ಶ್ರೀಮತಿ ನೇಮಿಚಂದ್ರ ಅವರ ಕವಿ ಪರಿಚಯ. ಶ್ರೀಮತಿ ನೇಮಿಚಂದ್ರ ಅವರು ಚಿತ್ರದುರ್ಗದಲ್ಲಿ ಜುಲೈ 14, 1959ರಂದು ಜನಿಸಿದರು. ತಂದೆ ಶ್ರೀ ಪುಚ್ಚಿ ಗುಂಡಣ್ಣ, ತಾಯಿ ತಿಮ್ಮಕ್ಕ. ಪ್ರಾರಂಭಿಕ ಶಿಕ್ಷಣ ತುಮಕೂರು, ಮೈಸೂರಿನಲ್ಲಿ ಪೂರೈಸಿದರು. ಮೈಸೂರು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಿಂದ BSc ಪದವಿಯನ್ನು, ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ MS ಪದವಿ ಗಳಿಸಿದರು. ಬೆಂಗಳೂರಿನ HIL ಸಂಸ್ಥೆಯ ಉನ್ನತ ತಂತ್ರಜ್ಞಾನ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಕನ್ನಡದಲ್ಲಿ ಚಿಂತನ ಪೂರ್ವ ಲೇಖನ ಪುಸ್ತಕಗಳನ್ನು ಬರೆಯುತ್ತಿದ್ದಾರೆ. ಇವರ ಪ್ರಮುಖ ಕೃತಿಗಳೆಂದರೆ ಯಾದ್ ಬರೇಶ್, ಕಾದಂಬರಿ ಮತ್ತು ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕಥೆಗಳು, ನೇಮಿಚಂದ್ರ ಕಥೆಗಳ ಮುಂತಾದ ಕಥಾ ಸಂಕಲನಗಳಿವೆ. ಒಂದು ಕನಸಿನಲ್ಲಿ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ ಇವರ ಪ್ರವಾಸ ಕಥನಗಳು, ಬದುಕು ಬದಲಾಯಿಸುವುದು, ಅಂಕಣ ಬರಹಗಳು ಮೊದಲಾದವು. ಪೆರುವಿನ ಪವಿತ್ರ ಕಣಿವೆಯಲ್ಲಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬ ಪ್ರಶಸ್ತಿಗಳು ಸಂದಿವೆ. ಇದೇ ಥರದ ಕವಿ ಪರಿಚಯಗಳು ನಮ್ಮ ಚಾನಲಲ್ಲಿದೆ, ಚೆಕ್ ಮಾಡಿ, ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಜೈ ಹಿಂದ್ ಕರ್ನಾಟಕ ಮಾತೆ.